أتذكر يوما كنت تعانق دمعة الفكر، تناجي الله في صبر وترجو رحمة تسري.
ವರಹಮತುಲ್ಲಾಹಿ ವಬರಕಾತು. ಪ್ರವಾದಿಯ ಹಾದಿ 25ನೇ ದಿನ. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿ ಅಜ್ಮഈನ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯನ ಸರ್ವತೋಮುಖ ಅಭಿವೃದ್ಧಿಗಾಗಿ ನೀಡಿದಂತಹ ಸಲಹೆಗಳ ಬಗ್ಗೆ ನಾವು ಚರ್ಚಿಸಿದ್ದೇವೆ. ಅವರ ಸಲಹೆಗಳು ಉತ್ತಮವಾದ ಗುಣ, ನಡತೆ, ಸ್ವಭಾವ ಇಂತಹ ವಿಚಾರಗಳಿಗೆ ಮಾತ್ರ ಸೀಮಿತವಾಗದೆ ಮನುಷ್ಯನ ಕೆಲಸ ಕಾರ್ಯಗಳು, ಅವರ ಉದ್ಯೋಗಗಳು, ಅವರ ಜೀವನ ಮಾರ್ಗಗಳು ಇನ್ನಿತರ ವಿಚಾರಗಳ ಬಗ್ಗೆ ಕೂಡ ವಿವರವಾದ ಚಿಂತನೆಗಳನ್ನು ಮನುಕುಲಕ್ಕೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀಡಿದ್ದಾರೆ. ಆ ಪೈಕಿ ಒಂದು ಶ್ರೇಷ್ಠವಾದ ಹದೀಸ್ ವಚನವಾಗಿದೆ. ಇಮಾಮ್ ಬುಖಾರಿ ಮತ್ತು ಮುಸ್ಲಿಂ ಇಬ್ಬರೂ ಸಂಯುಕ್ತವಾಗಿ ಉಲ್ಲೇಖಿಸಿದ ಹದೀಸ್ನಲ್ಲಿ ಕಾಣಲಿಕ್ಕೆ ಸಾಧ್ಯವಾಗಬಹುದು. ಮನ್ ಕಾನತ್ ಲಹು ಅರ್ಲುನ್ ಫಲ್ ಯುಜ್ರಿಅಹ ಅಥವಾ ಫಲ್ ಯಜ್ರಅಹ. ಯಾರಿಗಾದರೂ ಭೂಮಿ ಇದ್ದರೆ ಆ ಭೂಮಿಯಲ್ಲಿ ಅವರು ಕೃಷಿ ಮಾಡಲಿ. ಕೃಷಿ ಎನ್ನುವುದು ಇಸ್ಲಾಂ ಬಹಳ ಮಹತ್ವ ಕೊಟ್ಟಂತಹ ಒಂದು ಸಂಗತಿ. ಭೂಮಿ, ಫಲವತ್ತಾದಂತಹ ಭೂಮಿಯನ್ನು ಉಪಯೋಗ ಮಾಡಿ ತಮಗಿರುವಂತಹ ಭೂಮಿಯಲ್ಲಿ ಸಾಧ್ಯವಾಗುವ ರೀತಿಯಲ್ಲಿ ಕೃಷಿ ಮಾಡಿ ಆ ಭೂಮಿಯನ್ನು ಕೂಡ ಉಪಯೋಗಿಸುವುದು, ಬೆಳೆಸುವುದು, ಬಳಸುವುದು, ಅದರ ಜೊತೆಯಲ್ಲಿ ಶುದ್ಧವಾದ ತರಕಾರಿಗಳನ್ನು, ಅದೇ ರೀತಿ ಹಣ್ಣು ಹಂಪಲುಗಳನ್ನು ಉಪಯೋಗಿಸುವುದು, ಅದು ಮಾರಾಟ ಮಾಡಿ ಸಿಗುವಂತಹ ಹಣದಿಂದ ಉಪಜೀವನವನ್ನು ನಿರ್ವಹಣೆ ಮಾಡುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಶಯ ಇದಾಗಿತ್ತು. ಸಹಾಬಿಗಳಲ್ಲಿ ಅಂದರೆ ಅವರ ಅನುಯಾಯಿಗಳಲ್ಲಿ ಧಾರಾಳವಾಗಿ ಕೃಷಿಕರಿದ್ದರು. ಮದೀನಾದಲ್ಲಿ, ಮಕ್ಕಾದಲ್ಲಿ, ಪರಿಸರ ಪ್ರದೇಶಗಳಲ್ಲಿ ಈಗಲೂ ಕೂಡ ತೋಟಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಮದೀನಾದಲ್ಲಿ ಯಥೇಚ್ಛವಾಗಿ ತೋಟಗಳನ್ನು ಕಾಣ್ಬೋದು. ಅದೆಲ್ಲವೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕಾಲದಲ್ಲಿ ಸ್ವಹಾಬತ್ತಿನಲ್ಲಿ ಕೆಲವರು ಕೃಷಿಗೆ ನೀಡಿದಂತಹ ಪ್ರಾಧಾನ್ಯತೆಯನ್ನು ಒತ್ತು ನೀಡಿ ತೋರಿಸ್ತದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದನ್ನು ಪ್ರೋತ್ಸಾಹ ಮಾಡಿದರು. ಕೇವಲ ಖರ್ಜೂರಗಳನ್ನು ಮಾತ್ರವಲ್ಲ, ಮದೀನಾದಲ್ಲಿ ಸಾಮಾನ್ಯವಾಗಿ ನಾವು ಖರ್ಜೂರ ತೋಟಗಳನ್ನು ಕಾಣ್ತೇವೆ. ಒಂದೊಂದು ಭೂಮಿಗೆ ಹೊಂದಿಕೊಂಡಂತೆ ಆಯಾ ಪ್ರದೇಶಗಳಲ್ಲಿ ಯಾವ ಬೆಳೆಗಳನ್ನು ಬೆಳಿಬೋದು ಅದರ ಬಗ್ಗೆ ಅಧ್ಯಯನ ಮಾಡಿ ವಿಶಾಲವಾದ ತೋಟಗಾರಿಕೆಯನ್ನು ಮಾಡಲಿಕ್ಕೆ, ಕೃಷಿ ಭೂಮಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ, ಅದಕ್ಕೆ ಬೇಕಾದಂತಹ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉಪದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಬಹಳಷ್ಟು ಪುಣ್ಯವನ್ನು ಕೂಡ ವಾಗ್ದಾನ ಮಾಡಿದ್ದಾರೆ. ಇನ್ನು ಒಬ್ಬರಿಗೆ ಕೃಷಿಯಲ್ಲಿ ಯಾವುದೇ ಆಸಕ್ತಿ ಇಲ್ಲ, ಭೂಮಿ ಅವನ ಬಳಿ ಇದೆ, ಆ ಕೃಷಿಯಲ್ಲಿ ಆಸಕ್ತಿ ಇಲ್ಲ, ಏನು ಮಾಡುವುದು? ಅದಕ್ಕೂ ಕೂಡ ಅವರು ಪರಿಹಾರವನ್ನು ಕೊಟ್ಟಿದ್ದಾರೆ. ಅವರು ಹೇಳಿದ್ದಾರೆ, ಔ ಲಿ ಯಮ್ನಹ್ಹಾ ಅಖಾಹು, ಅವನು ಅದನ್ನು ತನ್ನ ಸ್ನೇಹಿತನಿಗೆ ಬಿಟ್ಟುಕೊಡ್ಲಿ, ಸಹೋದರನಿಗೆ ಬಿಟ್ಟುಕೊಡ್ಲಿ. ನನ್ನಲ್ಲಿ ಭೂಮಿ ಇದೆ, ಕೃಷಿಯಲ್ಲಿ ಆಸಕ್ತಿ ಇಲ್ಲ, ಕೃಷಿಯಲ್ಲಿ ಆಸಕ್ತಿ ಇರುವಂಥವ್ರನ್ನ ಕರೆತಂದು ನೀನು ಅದರಲ್ಲಿ ಕೃಷಿ ಮಾಡುವಂತೇಳಿ ಆತನಿಗೆ ಒದಗಿಸಲಿ, ಒಪ್ಪಿಸಿಕೊಡ್ಲಿ. ಅದಕ್ಕಾಗಿ ಆತ ಹಣ ಪಡೆದರೂ ಪಡೆಯಬಹುದು, ಪಡೆಯದೇ ಇರಬಹುದು. ಯಮ್ನಹ ಎನ್ನುವಂತಹ ಈ ಒಂದು ಈ ವಚನದಲ್ಲಿ ಆತನು ಉಚಿತವಾಗಿ ನೀಡಲಿ ಅಂತೇಳಿ, ಉಚಿತವಾಗಿ ನೀಡಿದಾಗಲೂ ಕೂಡ ಅದರಿಂದ ಪ್ರತಿಫಲವನ್ನು ಪಡೆಯಬಹುದು. ಕೃಷಿಯಲ್ಲಿ ಒಂದು ಶೇಕಡ ಇಂತಿಷ್ಟು ಶೇಕಡ ಪಡೆದುಕೊಂಡೇ ಕೊಡಬಹುದು. ಒಟ್ಟಿನಲ್ಲಿ ಕೃಷಿ ಮಾಡಬೇಕೆನ್ನುವ ಉದ್ದೇಶ ಈ ಮೂಲಕ ಅದು ನಡೀಬೇಕು, ಅದು ಜಾರಿಗೆ ಬರಬೇಕು, ಕೃಷಿ ಭೂಮಿಯಲ್ಲಿ ಅಭಿವೃದ್ಧಿಯಾಗಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಕೆಲಸ ಮಾಡಿದವರ ವಿರುದ್ಧ ಸ್ವಲ್ಪ ಕೋಪದಿಂದಲೇ ಹೇಳಿದ್ದಾರೆ. ಫಇನ್ ಅಬಾ, ಒಬ್ಬನಿಗೆ ಭೂಮಿ ಇದೆ, ಆತ ಸ್ವಂತವಾಗಿ ಕೃಷಿ ಮಾಡುವುದಿಲ್ಲ, ಉಳಿದವರಿಗೆ ಕೃಷಿ ಮಾಡಲಿಕ್ಕೆ ಬಿಟ್ಟುಕೊಡುವುದಿಲ್ಲ, ಹಾಗೆ ಯಾರಾದರೂ ಭಾವಿಸಿದರೆ ಮಾಡಿದರೆ ಫಲ್ ಯುಮ್ಸಿಕ್ ಅರ್ಲಹು, ಅವನ ಭೂಮಿಯನ್ನು ಅವನು ಇಟ್ಟುಕೊಳ್ಳಿ ಅಂತ ಹೇಳಿದ್ದಾರೆ. ಇಟ್ಟುಕೊಳ್ಳಿ ಅಂತ ಹೇಳಿದ್ರೆ ಇದು ಕೋಪದಿಂದ ಹೇಳಿದಂತಹ ಮಾತು, ಅವನು ಅನುಭವಿಸಲಿ ಅದರ ಭವಿಷ್ಯತ್ತು ಎನ್ನುವ ರೀತಿಯಲ್ಲಿ ಈ ಮಾತನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಡಿದ್ದಾರೆ. ಇವತ್ತು ನಮಗೆ ಲಾಕ್ಡೌನ್ ಸಂಬಂಧವಾಗಿ ಎಲ್ಲರೂ ಕೆಲಸವಿಲ್ಲದೆ ಮನೆಯಲ್ಲಿ ಬಾಕಿಯಾದಂತಹ ಸಂದರ್ಭಗಳಲ್ಲಿ ಹಲವು ವ್ಯಕ್ತಿಗಳು ಕೃಷಿಯ ಮೊರೆ ಹೋಗಿದ್ದಾರೆ. ತಮ್ಮ ಭೂಮಿಗಳಲ್ಲಿ ಕೃಷಿ ಮಾಡುವ ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ, ಅದರ ಫಲವನ್ನು ಅನುಭವಿಸಿದ್ದಾರೆ, ಅದರ ಸುಖವನ್ನು ಅವರು ಅನುಭವಿಸಿದ್ದಾರೆ. ಕೃಷಿ ಮಾಡುವಾಗ ಉಂಟಾಗುವಂತಹ ಸಂತೋಷ, ಆ ಒಂದು ವಿಶೇಷವಾದಂತಹ ಒಂದು ಖುಷಿಯನ್ನು ಅವರು ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಹೇಗಾದರೂ ಮಾಡಿ ಕೃಷಿ ಮಾಡುವಂತಹ ಕೆಲಸ ನಮ್ಮ ಮನಸ್ಸಿಗೆ ತುಂಬ ಸಂತೋಷವನ್ನು ಕೊಡುವುದಲ್ಲದೆ ನಮ್ಮ ಭೂಮಿಯನ್ನು ಸದುಪಯೋಗ ಮಾಡಲಿಕ್ಕಿರುವಂತಹ ಒಂದು ಕೆಲಸ ಕೂಡ ಆಗಿದೆ. ಆದ್ದರಿಂದ ನಮಗೆಷ್ಟು ಭೂಮಿ ಇದೆ, ಅದರಲ್ಲಿ ಎಷ್ಟು ಸಾಧ್ಯವಾಗ್ತದೆ ಆ ನಿಟ್ಟಿನಲ್ಲಿ ಕೃಷಿ ಉತ್ಪನ್ನಗಳನ್ನು ಬೆಳೆಸಿ ನಾವು ಕೂಡ ಬಳಸಿ ಉಳಿದವರಿಗೂ ಕೂಡ ಅದನ್ನು ಮಾರಾಟ ಮಾಡಿ ಉತ್ತಮವಾದಂತಹ ಒಂದು ಕಾಯಕ ನಮ್ಮಿಂದ ಸೃಷ್ಟಿ ಮಾಡಬಹುದು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮುಂದಕ್ಕೆ ಸಾಗಲಿ. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.